ಹಾಗೆ many students have become peddlers. College campuses, hostel campuses, they become ಅಡ್ಡ ಯಾವುದಕ್ಕೆ? ಡ್ರಗ್ಸ್ಗೆ. ಯಾಕಂದರೆ ಈಸಿ ಈಸಿ ಮನಿ, ಹಾಗೆ ಖುಷಿ, ಪರಮಾನಂದ. ಆಮೇಲೆ ವಿದ್ಯಾರ್ಥಿ ಬಂದರೆ ಒದ್ದಾಡ್ತಾರೆ, ಆಮೇಲೆ ಕ್ರೈಮ್ಗೆ ಇರ್ತಾರೆ, ದರೋಡೆಗೆ ಇರ್ತಾರೆ, ಕಳ್ತನ ಮಾಡಲಿಕ್ಕೆ ಇರ್ತಾರೆ. ನಮ್ಮಲ್ಲಿ ಬರ್ತಾರೆ 9ನೇ ಕ್ಲಾಸ್ 8ನೇ ಕ್ಲಾಸ್ ಮಕ್ಕಳು ಮನೆಯಿಂದ ಚಿನ್ನ ಬೆಳ್ಳಿ ಕತ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದರೆ ಸಿಕ್ಕಾಕೊಂಡ್ರೆ ನಾವೆಲ್ಲ ಒಂದು 10-15 ಜನ ಇದ್ದೀವಿ, ಗಾಂಜಾ ಸೇರ್ತೇವೆ, MRD ಬೇಕು, ದುಡ್ಡು ಬೇಕು, ಅವಕಾಶಕ್ಕೆ ನಮ್ಮ ಮನೆಗಳಿಂದ ಕಳ್ತನ ಮಾಡ್ತಾರೆ. ಅದರಿಂದ ನೆಂಟ ಮನೆಗೆ ಹೋದಾಗ ಅವ್ರ ಕನ್ಸಪ್ಸಿ ಯಾರೋ ತೊಗೊಂಡು ಹೋಗುತ್ತಾರೆ, ಯಾರು ಕತ್ಕೊಂಡು ಹೋಗೋದು ಗೊತ್ತಾಗೋದೇ ಇಲ್ಲ. ಈ ರೀತಿ ಕ್ರೈಮ್ ರೇಟ್. ಮತ್ತು ಈಗ ಕ್ರೈಮ್ ಅಂಕಿಅಂಶ ನೋಡ್ತಾ ಇದ್ದೀವಿ, ಪ್ರತಿ ವರ್ಷ ಕ್ರೈಮ್ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತದೆ. ವಯಸ್ಸೆಷ್ಟು ಎಲ್ಲ 65%, 70% ಕ್ರೈಮ್ಸ್ ಮಾಡೋರು ಯಾರು? Youngsters below 25.
Okay, so ಈಗ ನಮ್ಮ ಪೇಜ್ ನೋಡುಗರಿಗೆ ಸರ್ ನೀವು ಏನು ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಮೆಂಟಲಿ ಸ್ಟ್ರಾಂಗ್
ಒಂದು ಅಂದರೆ ಪ್ರತಿ ಮಕ್ಕಳು, ಹದಿವಯಸ್ಸು, ಯುವಕ ಯುವತಿಯರು ಮತ್ತು ಮಧ್ಯ ವಯಸ್ಸು, ವಯಸ್ಸು ಎಲ್ಲ ಹಂತದಲ್ಲೂ ಒಂದು ಅವರು ಜೀವನವನ್ನು ಹೇಗೆ ಮಾಡಬೇಕು, ಹಾಗೆ ಜೀವನದ ಮೌಲ್ಯಗಳನ್ನು ನಾವು ಕಾಪಾಡ್ಕೊಳ್ಳಿಲ್ಲ ಅಂತಂದರೆ ಮೌಲ್ಯಗಳು ನಮ್ಮನ್ನು ಕಾಪಾಡುತ್ತೆ, ನಾವು ಮೌಲ್ಯಗಳನ್ನು ಕಾಪಾಡಬೇಕು. ಇವತ್ತು ಮೌಲ್ಯಗಳೇ ಇಲ್ಲದ ಜೀವನ, ಹಣವೇ ಪ್ರಧಾನ. ಮಾರ್ಕ್ಸ್ ಮನಿ ಮೆಟೀರಿಯಲ್ಸ್ ಮೊರೆ. ನಾವು ಇಡೀ ಸಮಾಜ ಮುಂದೆ ಇಟ್ಟಿರ್ತಕ್ಕಂಥದ್ದು ಅಪ್ ಟು 25 ಮಾರ್ಕ್ಸ್.
ಮಾರ್ಕ್ಸ್ ಮನೆ.
ಎಷ್ಟು ಮಾರ್ಕ್ಸ್ ತೆಗಿತೀಯ, ಆಮೇಲೆ ಎಷ್ಟು ಹಣ ಸಂಪಾದನೆ ಮಾಡ್ತೀಯ. ನೋಡಿ, ಈಗ ಕೃಷಿಕರಿಗೆ ಹೆಣ್ಣು ಕೊಡೋ ಯಾರು ಇಲ್ಲ ರೀ.
ಹೌದು,
ಹೌದಾರೆ?
ನಿಜ ನಿಜ.
ಹಾಂ, ಬ್ಲೂ ಕಲರ್ ಜಾಬ್ಸಲ್ಲಿ ಏನು ಮಾಡ್ತೀನಿ ಮಗ? ಓ ಕೊಡಲ್ಲ.
ತಾಲೂಕಾ ಹಳ್ಳಿ ಪ್ಲೇಸಸ್ ಅವರಿಗೆಲ್ಲ ಕಾಂಪಿಟೇಷನ್.
ಹಾಂ, ಹೌದು ಹೌದು, ಹುಡುಗ ಇದ್ದಾನೆ, ಹಳ್ಳಿ ಇದ್ದಾನೆ, ನಾವು ಕೊಡಲ್ಲ.
ಹ್ಮ್.
ಸೊ ಎಲ್ಲರಿಗೂ ಸಂಬಳ ತರ್ತಕ್ಕಂಥ ಹುಡುಗ ಬೇಕು. ಹಾಗೆ ಹೆಣ್ಮಕ್ಳು ಅವರು ಸಂಬಳ ತರಬೇಕು.
ಮೆಟ್ರೋ ಸಿಟೀಸ್. ಹ್ಮ್.
ಏನೋ ಮನೆ ಮನೆದಾರ ಬೇಡ, ನಮಗೆ ಸಂಬಳ ತರೋ ಹುಡುಗಿ ಬೇಕು, ಆ ಸಂಬಳ ನಮಗೆ ಕೊಡಬೇಕು.
<laughs>
ಹಾಂ, ಯಾಕಂದರೆ ಈಗ ಮಹಿಳೆಯರು ಕೆಲಸ ಮಾಡ್ತಾರೆ, ಆದರೆ ಅವರಿಗೆ ಆರ್ಥಿಕ ಸ್ವಾತಂತ್ರ್ಯ ಇಲ್ಲ.
ಹ್ಮ್.
ಗಂಡನ ಕೇಳಿ ಕೆಲಸ ಮಾಡಬೇಕು, ಅಥವಾ ತಾನು ಲೋನ್ ತೊಗೊಂಡು ಅವನು ಕೊಟ್ಟು ತಾನು ಲೋನ್ ತೀರಿಸಬೇಕು.
ಹ್ಮ್. ಹ್ಮ್.
ಮಕ್ಕಳ ವಿದ್ಯಾಭ್ಯಾಸ ಇವರೇ ಫೈನಾನ್ಸ್ ಮಾಡಬೇಕು.
ಹ್ಮ್.
ಹಾಗೆ ಪುರುಷರು ಸೋಮಾರಿಗಳಾಗ್ತಾರೆ, ಮನೆ ಕೆಲಸ ಮಾಡಲ್ಲ.
ಹ್ಮ್. ಹ್ಮ್.
ಆಮೇಲೆ ಹೆಂಡತಿ ದುಡಿತಾರೆ ಅಂತಂದರೆ ಅವ್ರ ದುಡಿಮೆ ಮೇಲೆ ಅವ್ರು ಬದುಕಕ್ಕೆ ಶುರು ಮಾಡ್ತಾರೆ, ಮತ್ತು ಆಕೆಗೆ ಭದ್ರತೆ ಕೊಡೋದಿಲ್ಲ.
ಹ್ಮ್.
ಈ ದೃಷ್ಟಿಯಿಂದ
ಹ್ಮ್.
ಒಂದು ದುಡಿದು ತಿನ್ನು ಅನ್ನೋ ಒಂದು ಕಾನ್ಸೆಪ್ಟು. ಹಾಗೆಯೇ ಈ ಮಾರ್ಕ್ಸ್ ಮೇಲೆ ಅತಿಯಾದಂಥ ಅವಲಂಬನೆ ಇದು ಎಲ್ಲ ಪರೀಕ್ಷೆಗಳು ಈಗ ಅಕ್ರಮ, ಹೇಗೋ ಮಾರ್ಕ್ಸ್ ತೊಗೊಂಬಿಡ್ತಾರೆ.
ಕಡಿಮೆ ಆಗಬೇಕು.
ಈಗ ಸಿಸ್ಟಮ್ಮು ರಾಮಚಂದ್ರ ಅನ್ನೋ ಬದಲು ಚಂದ್ರಶೇಖರ್ ಬದಲು ಫುಲ್ ಮಾರ್ಕ್ಸ್. ಈಗ ಚಂದ್ರ ಇದೆ, ರಾಮ ಹೋಗಿ ಕೃಷ್ಣ ಹೋಗಿ ಚಂದ್ರ ಅಂತ ಬಂದೇ 50% ಮಾರ್ಕ್ಸ್ ಹೋಗಿ. ಸೊ ಅದೇ ಅಥವಾ ದುಡ್ಡು ಕೊಟ್ಟು ಪಾಸ್ ಮಾಡ್ತಕ್ಕಂಥದ್ದು. ಅಟೆಂಡೆನ್ಸ್ ಇಂದಲೂ ಕೂಡ ದುಡ್ಡು ಕೊಟ್ಟು ಈಗ ಮೆಡಿಕಲ್ ಕಾಲೇಜುಗಳಲ್ಲಿ, ಇಂಜಿನಿಯರಿಂಗ್ ಕಾಲೇಜಲ್ಲಿ, ನಿಮ್ಮ BA M.Ed ನೀವು ದುಡ್ಡು ಕೊಟ್ಟರೆ ಪಾಸ್ ರೀ. ನೀವು ಕ್ಲಾಸ್ ಅಟೆಂಡ್ ಮಾಡೋದಿಲ್ಲ, ಅಸೈನ್ಮೆಂಟ್ಸು ಮಾಡೋದಿಲ್ಲ, ಎಕ್ಸಾಮ್ ಹೋದರೆ ಈ ವಿದ್ಯಾರ್ಥಿಗಳೆಲ್ಲ ಪಾಸ್ ಮಾಡಿ ನಿಮ್ಗೆ ಇಷ್ಟು ಕೊಟ್ಟು ಅಂತ ಹೇಳೋ ಪರಿಸ್ಥಿತಿ ಅನೇಕ ಪ್ರೈವೇಟ್ ಕಾಲೇಜುಗಳಿದೆ ಮತ್ತು ಜನನೇ ಹೇಳ್ತಾರೆ.
ನಿಜ ನಿಜ.
ದುಡ್ಡು ಕೊಟ್ಟರೆ ಎಲ್ಲ ಪಾಸ್ ಆಗುತ್ತೆ ಸರ್.
ನಿಜ.
M.Ed pass ಮಾಡ್ಬೋದು, MAನೂ ಪಾಸ್ ಮಾಡ್ಬೋದು, B.Ed ಮನೆ ಕೂತ್ಕೊಂಡು B.Ed, ಮನೆ ಕೂತ್ಕೊಂಡು M.Ed. ಅನೇಕ ಕೋಟಾ ಕಾಲೇಜುಗಳಿದ್ದಾವೆ. ನಿಮಗೆ PhD ಬೇಕಾ? PhD ಸಿಗುತ್ತೆ. ಯಾರೋ ಬರೀತಾರೆ, ನೀವು ಸೈನ್ ಹಾಕ್ಬಿಟ್ಟು ಅವ್ರು ಸಬ್ಮಿಟ್ ಮಾಡಿ ಸ್ಯಾಂಕ್ಷನ್ ಆಗುತ್ತೆ. ಅದು ಗೌರವ ಡಾಕ್ಟ್ರೇಟು ಎಷ್ಟು ಆಸ್ತಿ ಆಸ್ಪತ್ರೆ ಯಾರು ಕೊಡ್ತಾರೆ ನೋಡಿ ಗೌರವ ಡಾಕ್ಟ್ರೇಟ್ಗಳು, ಯಾರೋ ಬಗ್ಗೆ ಸಿಗುತ್ತೆ.
ಹೌದೌದು. ಹೌದು ಹೌದು ಸರ್.
ಇಲ್ಲ ದುಡ್ಡು ಕೊಟ್ಟು ಇಲ್ಲ ಅದು ಇನ್ಫ್ಲೂಯೆನ್ಸು. ಸೊ ಅದರಿಂದ ಯಾಕೆಂದರೆ ಒಬ್ಬ ವ್ಯಕ್ತಿಯ ಆರೋಗ್ಯ ಅಥವಾ ವ್ಯಕ್ತಿಯ ಮೌಲ್ಯಗಳು ನ್ಯಾಚುರಲಿ ಅವನಿರ್ತಕ್ಕಂಥ ಸಮಾಜದ ವ್ಯಾಲ್ಯೂಗಳ ಮೇಲೂ ಡಿಪೆಂಡ್ ಆಗುತ್ತೆ. ವ್ಯಕ್ತಿ ಮೌಲ್ಯಗಳಿತ್ತು ಅಂದರೆ ಸಮಾಜ ಮೌಲ್ಯಗಳನ್ನು ಫಾಲೋ ಮಾಡುತ್ತೆ. ಸಮಾಜದ ಮೌಲ್ಯಗಳಿದ್ದರೆ ವ್ಯಕ್ತಿಯು ಮೌಲ್ಯವನ್ನು, ಈಗ ಮೌಲ್ಯಗಳು ವ್ಯಕ್ತಿಯಲ್ಲೂ ಇಲ್ಲ, ಸಮಾಜದಲ್ಲೂ ಇಲ್ಲ.
ವ್ಯಕ್ತಿ.
ಹೇಗೋ ಬದುಕಿದ್ರಾಯಿತು, ಹೇಗೋ ಹಣ ಮಾಡೋದಾಯಿತು, ನಾಳೆ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ, ಈಗ ಯಾರಿಗೂ ಚಿಂತೆ ಇಲ್ಲ. ಹಾಗೆ ಬೇಸಿಕ್ ಶಿಕ್ಷಣ ಮತ್ತು ವೈದ್ಯಕೀಯ ಬೇರೆ ಸರ್ವಿಸ್ ಆರ್ಗನೈಸೇಷನ್ಸ್ ಎಲ್ಲ ಕಮರ್ಷಿಯಲೈಸ್ ಆಗಿವೆ, ವ್ಯಾಪಾರೀಕರಣ, ವಾಣಿಜ್ಯೀಕರಣ. ಅಲ್ಲಿ ದುಡ್ಡು ಮಾಡೋದೇ ಅವ್ರ ದಂಧೆ. ವಿದ್ಯಾರ್ಥಿ ಅವರಿಗೆ ನಾವು ಸಹಾಯ ಮಾಡೋ ಬದಲು ಅವ್ನು ಪಾಸ್ ಮಾಡ್ತೇವೆ, ಅವ್ನು IAS pass ಮಾಡೋ ಮಾಡ್ತೇವೆ ಎಲ್ಲ. ಈಗ ಏನು ಇಂಟಿಗ್ರೇಟೆಡ್ ಟ್ರೈನಿಂಗ್ 4 ಲಕ್ಷ 5 ಲಕ್ಷ ಕೊಡಿ ಎಲ್ಲ ಪರೀಕ್ಷೆಗಳಿಗೂ ಅವ್ರನ್ನ ಪ್ರಿಪೇರ್ ಮಾಡ್ತಾರೆ.
ಹೌದು.
ಈಗ ನಿಮ್ಮ ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕು ತಾಲೂಕುಗಳಲ್ಲಿ coaching centers, NEET coaching center, JEE coaching center, IAS coaching center, ಅಲ್ಲೇ ಇಡೀ ಪಾಠ ಹೇಳಿ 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 ಬರ್ಸಿ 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 ಆಯಿತು, 5ನೇ ಆರನೇ ಪಾಸ್ ಮಾಡು, ಡಿಗ್ರಿ ಬರ್ತದೆ.
But quality of education ಇಲ್ಲ.
ಆಮೇಲೆ ನೀನು ಎಫಿಷಿಯೆಂಟ ಇನ್ಎಫಿಷಿಯೆಂಟ ನೋಬಡಿ ಬಾದರ್ಸ್.
ಎಸ್.
ಆಮೇಲೆ ಅವ್ರು ಹೋಗಿ ಇನ್ಎಫಿಷಿಯೆಂಟ್ ಆಫೀಸರ್ಸ್ ಆಗಿ, ಇನ್ಎಫಿಷಿಯೆಂಟ್ ಡಾಕ್ಟರ್ಸ್ ಆಗಿ, ಆಮೇಲೆ ಅವರು ಅಷ್ಟೇ ಹಣ ಮಾಡೋ ದಂಧೆಗೆ ಇಳಿತಾರೆ.
ರೈಟ್.
ಇದೇ ರೀತಿ ಇದು ಎಲ್ಲೋ ಒಂದು ಕಡೆ, ಏಕೆಂದರೆ ಸಾಮಾಜಿಕ ಪರಿವರ್ತನೆ ಅಷ್ಟು ಸುಲಭಕ್ಕಾಗೋದಿಲ್ಲ. ಸಾಮಾಜಿಕ ಪರಿವರ್ತನೆಗೆ ಬುದ್ಧ ಪ್ರಯತ್ನಪಟ್ಟ, ಮಹಾವೀರ ಪ್ರಯತ್ನಪಟ್ಟ, ರಾಜಾರಾಮ್ ಮೋಹನ್ ರಾಯ್ ಅಥವಾ ವಿವೇಕಾನಂದ, ಎಲ್ಲ ಮಹಾಮಯ ನಾಯರಿಗೆ ಫೋಟೋ ಇಟ್ಬಿಟ್ಟು ಗ್ರೇಟ್ ಅಂತ ಹೇಳ್ತೀವಿ, ಅವರೆಲ್ಲ ಪ್ರಯತ್ನಪಟ್ಟರು, ಸ್ವಲ್ಪ ಮಟ್ಟಿಗೆ ಯಶಸ್ವಿ ಆದರು. ಬಟ್ ಅವ್ರು ಹೋದ್ಮೇಲೆ ಅವ್ರಿಗೂ ನಾವಾಗ್ತೇವೆ. ಈಗ ಬಸವಣ್ಣವರ ವಚನಗಳನ್ನ ಫಾಲೋ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿಯನ್ನು ತೋರಿಸಿ ಅಥವಾ ವಚನಗಳನ್ನೇ ಹಾಡಿ ಹಣ ಮಾಡ್ತಕ್ಕಂಥ ವ್ಯಕ್ತಿನ ತೋರಿಸಿ, ಹಾಡಕ್ಕೆ ಚೆನ್ನಾಗಿರುತ್ತೆ, ಹೇಳಕ್ಕೆ ಚೆನ್ನಾಗಿರುತ್ತೆ. ಅಲೆಬೇಡ ಕೊಲೆಬೇಡ ಉಸಿರೊಡೆ ಬೇಡ ಆಯ್ತೇವೆ, ಯಾರು ಫಾಲೋ ಮಾಡ್ತಾರೆ?
ನಿಜ.
ಓದ್ತಾರೆ. ದೇವನು ದೇವನೊಬ್ಬ ನಾಮ ಹಲವು. ಈಗ ಒಬ್ಬೊಬ್ಬ ಒಂದೊಂದು ಕಮ್ಯುನಿಟಿಗೆ ಒಂದೊಂದು ಸಬ್ ಕಮ್ಯುನಿಟಿಗೆ ಒಬ್ಬೊಬ್ಬ ದೇವರು. ನಮ್ಮ ದೇವರೇ ಶ್ರೇಷ್ಠ. ಹಾಂ, ನಮ್ಮ ದೇವರೇ ಶ್ರೇಷ್ಠ. ಹಾಗಾಗಿ ಮಹಾತ್ಮರ ವಚನಗಳನ್ನು, ಮಹಾತ್ಮರ ಪ್ರವಚನಗಳನ್ನು ಕೇಳ್ತಾರೆ ಅಷ್ಟೇ. ಇದೇ ಪ್ರಶ್ನೆ ನಮ್ಮ ಸಿದ್ದೇಶ್ವರ ಸ್ವಾಮಿಗಳನ್ನ ಒಬ್ಬ ಮಹಿಳೆ ಕೇಳ್ತಾರೆ, ಅಪ್ಪ ಅವರೇ, ನೀವು ಪ್ರತಿ ದಿವಸ ಉಪನ್ಯಾಸ ಕೊಡ್ತೀರಿ, ಪ್ರವಚನ ಮಾಡ್ತೀರಿ, ನಮ್ಮಲ್ಲಿ ಏನು ನೂರಾರು ಜನ ಬಂದಿದ್ದಾರೆ, ದಿನ ಈ ಸಾವಿರ ಜನ ಸೇರ್ಕೊಳ್ತಾರೆ, ನೀವು ಭಾಳ ಚೆನ್ನಾಗಿ ಹೇಳ್ತೀರಿ. ನನ್ನ ಡೌಟ್ ಅಂತಂದರೆ, ನೀವು ಮಾಡೋ ಪ್ರವಚನವನ್ನು ಕೇಳಿ ಯಾರಾದರೂ ಬದಲಾವಣೆ ಆಗಿದ್ದಾರಾ? ಯಾಕೆಂದರೆ ನಾನು ನೋಡ್ತೇನೆ, ನಮ್ಮ ಮನೆಯಲ್ಲಿ ಬರ್ತಾರೆ, ಕೇಳ್ತಾರೆ, ಸ್ವಾಮಿಗಳು ಭಾಷಣ ಮಾಡೋದು ಅಂತಾರೆ, ಆದರೆ ಹೆಂಗಿದ್ರು ಹಾಗೆ ಇದ್ದಾರೆ, ಅದೇ ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ಅತಿ ಆಸೆ ಪಡ್ತಾರೆ, ಅತ್ಯಾಚಾರ ಮಾಡ್ತಾರೆ. ನಿಮ್ಮ ಪ್ರವಚನ ಕೇಳಿದ್ದಾರೆ. ಅದಕ್ಕೆ ಸ್ವಾಮಿಗಳು ಏನು ಹೇಳಿದ್ರು? ಗೊತ್ತಿಲ್ಲವ ತಂಗಿ, ನನ್ನ ಕಾಯಕ ಪ್ರವಚನ ಮಾಡೋದು, ಇರೋ ಸತ್ಯವನ್ನು ಹೇಳೋದು. ನಾನು ಯಾವುದು ನೋಡಿಲ್ಲ, ಎಷ್ಟು ಜನ ಬದಲಾವಣೆ ಆಗಿದೆ ಅಂತ ನಾನು ಟೆಸ್ಟ್ ಮಾಡಿಲ್ಲ, ಆದರೆ ನಾನು ಬದಲಾವಣೆ ಆಗಿದ್ದೇನೆ, ನಾನು ಬದಲಾವಣೆ ಆಗಿದ್ದೇನೆ. ಹಾಗೆ ಕೆಲವರು ಒಬ್ಬರು ಇಬ್ಬರು ಬದಲಾವಣೆ, ಅದೇ ಸಂತೋಷ, ಅದೇ ನನ್ನ ಕಾಯಕ. ಹಾಗೆ ಪದ್ಮಶ್ರೀ ಕೊಟ್ಟ ಬೇಡ ಅಂತಂದರು. ಯಾಕೆ ಪದ್ಮಶ್ರೀ ಕೊಡುವ ಕೇಳ್ತಾರೆ, ನಿಮಗೆ ನೀವು ಪದ್ಮಶ್ರೀಗೆ ನಿಮ್ಮ ಆಯ್ಕೆ ಮಾಡಿದ್ದೇವೆ, ನೀವು ತೆಗೆದುಕೊಳ್ಳುತ್ತೀರಾ? ಅದಕ್ಕೆ ಉತ್ತರ ಎಲ್ಲೋ ಇದ್ದರೂ ಏನು ಉತ್ತರ ಕೊಟ್ಟೋ ಗೊತ್ತಿಲ್ಲ, ಅನೌನ್ಸ್ ಆಗೋಯ್ತು. ಅವರು ಅದು ಬೇಡ ನನಗೆ, ನನ್ನ ಕಾಯ, ನಾನೊಬ್ಬ ಸನ್ಯಾಸಿ, ನನ್ನ ಕಾಯಕೇನು ನಾಲ್ಕು ಜನಕ್ಕೆ ತಿಳುವಳಿಕೆ ಹೇಳ್ತಕ್ಕಂಥದ್ದು, ಸರಳವಾಗಿ ಬದುಕಿ ನನ್ನಲ್ಲಿ ನೀವು ಬದುಕಿ ಅಂತ ಹೇಳ್ತಕ್ಕಂಥ ಈ ಕೆಲಸಕ್ಕೆ ಈ ಪ್ರಶಸ್ತಿ ಬೇಡ ನನಗೆ.
ತಪ್ಪು ತಿಳ್ಕೊಬೇಡಿ ಅಂತ ಮೋದಿ ಪತ್ರ ಬರೆದ್ರು.
ಹಾಂ ಸರ್. ಸೊ ಅಂದ್ರೆ ಸರ್, ಓವರ್ ಆಲ್ ಈ ಒಂದು ಸಮಾಜದ ಎಫೆಕ್ಟ್ ಕೂಡ ಯುವ ಜನತೆ ಮೇಲೆ ಆಗ್ತಾ ಇದೆ. ಅದು ಎಲ್ಲವೂ ಕೂಡ ಬದಲಾಗಬೇಕು.
ಬದಲಾಗಬೇಕು. ಮತ್ತು ಯುವಜನರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ನಮ್ಮ ಏನು ಐಕಾನ್ಸ್, ಈಗ ನಾವು ಐಕಾನ್ಸ್ ಎಲ್ಲ ವಿದ್ಯಾರ್ಥಿಗಳು, ಯುವಜನರು ಐಕಾನ್ಸ್ ಯಾರು ಇಲ್ಲ, sports heroes, the cinema heroes. The Yash icon ಆಗ್ತಾನೆ, ದರ್ಶನ್ ಐಕಾನ್ ಆಗ್ತಾನೆ, ಶಾರುಖ್ ಖಾನ್ ಐಕಾನ್ ಆಗ್ತಾನೆ, ಸಾನಿಯಾ ಮಿರ್ಜಾ ಅಥವಾ ಕೊಹ್ಲಿ ಅಥವಾ ಬೂಮ್ರಾ. ಬಟ್ ಅವರ ವೈಯಕ್ತಿಕ ಬದುಕು ನೋಡ್ತಂತಂದು most of them
disturb.
Disturbed, ಜೊತೆಗೆ ನೈತಿಕ ಪ್ರಜ್ಞೆ ಇಲ್ಲ ಅವರಲ್ಲಿ, ಭಾಳ ಕಡಿಮೆ.
ಸೊ ಅಂದ್ರೆ ನಾವು
ಹಾಗಾಗಿ ಯಾವುದು ಇವರು ಅವ್ರು ಫಾಲೋ ಮಾಡ್ತಾರೆ ಅಷ್ಟೇ.
ಅದೇ.
ಅವ್ರು ಫಾಲೋ ಮಾಡ್ತಾರೆ ಅಷ್ಟೇ. ಪ್ರಾಮಾಣಿಕತೆಯಿಂದ ಆಟ ಆಡೋದು, ಪ್ರಾಮಾಣಿಕತೆಯಿಂದ ನಟನೆ ಮಾಡಿ. ಈಗ ರಾಜ್ಕುಮಾರ್ ಕನ್ನಡದ ಅಂಥ ಪ್ರಾಮಾಣಿಕ ನಟ. ತೆರೆ ಮೇಲೆ ಕೂಡ ಆತ ಸ್ಮೋಕ್ ಮಾಡಲಿಲ್ಲ, ತೆರೆ ಮೇಲೆ ಕೂಡ ಆತ ಡ್ರಿಂಕ್ಸ್ ತೆಗೆದುಕೊಂಡು ತೋರಿಸ್ತಿಲ್ಲ. ಇವತ್ತು ಡ್ರಿಂಕ್ಸ್ ಮಾಡದೆ, ಸ್ಮೋಕ್ ಮಾಡದೆ ಇರ್ತಕ್ಕಂಥ ಒಬ್ಬ ನಾಯಕ ನಟನ ನಾನು ತೋರಿಸಿ, ನಾಯಕ ನಟನ ತೋರಿಸಿ. ಹಾಗೆ ಒಬ್ಬರೇ ಹೆಂಡತಿಗೆ ನಿಷ್ಠೆ ಇರ್ತಕ್ಕಂಥ
ಹೀರೋ.
ಹೀರೋಗಳು ತೋರಿಸಿ. ಸಿನಿಮಾದಲ್ಲೂ ಇಲ್ಲ, ನಿಜವಂದಲ್ಲೂ ಇಲ್ಲ, ನಿಜವಂದಲ್ಲೂ ಇಲ್ಲ. ಎಲ್ಲ ವಿವಾಹಿತ ಸಂಬಂಧಗಳು, ಯಾರ ಜೊತೆಲೂ ಹೋಗ್ತಕ್ಕಂಥದ್ದು, ಪುರುಷ ಆಗ್ಬೋದು, ಸ್ತ್ರೀ ಆಗ್ಬೋದು, ನೀತಿರಹಿತ ಜೀವನ ಅಂತ ಅವರು ಐಕಾನ್ಸ್ಗಳು ನಮ್ಮ ಯೂತ್ಗೆ. ಆ ಐಕಾನ್ಸನ್ನ ಚೇಂಜ್ ಮಾಡೋರು ಯಾರು? ಅದಕ್ಕೆ ಇಲ್ಲಿ ಮುಖ್ಯವಾಗಿ ತಂದೆ ತಾಯಿಗಳು ಮಾರ್ಗದರ್ಶನ ಮಾಡಬೇಕು, ಟೀಚರ್ಸ್ ಮುಖ್ಯವಾಗಿ. ಇವತ್ತು ಅನೇಕ ಟೀಚರ್ಸು ಉದ್ದೇಶಕ್ಕೆ ಓದ್ತೀವಿ ಸರ್. ಈಗ ನಾವೆಲ್ಲ ಇದ್ದಾಗ, ನಾವು ಓದುವಾಗ ಟೀಚರ್ಸು ತಮ್ಮ ಮಕ್ಕಳನ್ನು ನೋಡ್ಕೊಳ್ಳುವಾಗೆ ವಿದ್ಯಾರ್ಥಿಗಳನ್ನ ನೋಡ್ಕೊಳ್ಳೋದು. ಏ ಊಟ ಮಾಡಿದೇನೋ ಬಾ, ಊಟ ಪನ್ನೀರ್ ಬಾ ತಿನ್ನು, ಯಾಕೆ ಮಾರ್ಕ್ಸ್ ಕಮ್ಮಿ ಆಯಿತು ಬಾ, ಫ್ರೀಯಾಗಿ ಕೋಚಿಂಗ್ ಮಾಡ್ತಾ ಬಾ. ಅಷ್ಟು ಮಟ್ಟಿನ ಕನ್ಸರ್ನು ವಿದ್ಯಾರ್ಥಿಗಳ ಮೇಲೆ ತೋರಿಸ್ತಕ್ಕಂಥದ್ದು. ಹಾಗೆ ಯಾವುದು ಮಾದರಿಯಾಗಿರೋರು. ನಮ್ಮ ಟೀಚರಲ್ಲಿ ಎಲ್ಲೋ ಒಂದು 5% ಬಿಟ್ಟರೆ ಯಾರೂ ಸ್ಮೋಕ್ ಮಾಡ್ತಿರ್ಲಿಲ್ಲ ರೀ. ನಾವೆಲ್ಲ ಓದಿದಾಗ ಹೈಸ್ಕೂಲ್ನಲ್ಲಿ, ಪ್ರೈಮರಿ ಸ್ಕೂಲ್ನಲ್ಲಿ 5% ಯಾರು ಸ್ಮೋಕ್ ಮಾಡ್ತಿರ್ಲಿಲ್ಲ. ಇವಾಗ ಸ್ಮೋಕ್ ಮಾಡದೇ ಇರೋರು 5% 5% ಇಲ್ಲ, 90% ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ. ಅಥವಾ ವಿದ್ಯಾರ್ಥಿ ನಗರೇ ಬಾರೋ ಬಾರ್ಗೋಬೇಡ ಬಾರೋ, ವಿದ್ಯಾರ್ಥಿ ಬಾಲ ಕರ್ಕೊಂಡು ಕುಡಿಸ್ತಾ ಓದ್ತಾ ಟೀಚರ್ಸು ಇದ್ದಾರೆ.
ಹೌದು ಸರ್, ನಿಜ.
ಹಾಗಾಗಿ ಯಥಾ ರಾಜ ತಥಾ ಪ್ರಜಾ.
ಬದಲಾಗ ನಿಜ.
ಹಾಗೆ ಯಥಾ ಪ್ರಜಾ ತಥಾ ರಾಜ. ಜನ ಹೇಗಿರ್ತಾರೋ ಹಾಗೆ ನಮ್ಮ ನಾಡು, ಆಡೋರು ಹೇಗಿರ್ತಾರೋ ಹಾಗೆ ಜನಗಳು, ಹಾಗೆ ಟೀಚರ್ಸ್ ಹೇಗಿರ್ತಾರೋ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ಹೇಗಿರ್ತಾರೋ ಹಾಗೆ ಟೀಚರ್ಸ್. ಮತ್ತು ಈಗ ನೀವು ನೋಡುವಾಗೆ ಹದಿಹರೆಯದ ಹುಡುಗ ಹುಡುಗಿಯರ ಮೇಲೆ ತಂದೆ ತಾಯಿಗಳ ಕಂಟ್ರೋಲ್ ಏನೂ ಇಲ್ಲ. ಅದು ಕಂಟ್ರೋಲ್ ಮಾಡೋ ಪ್ರಯತ್ನ ಪಡ್ತಾರೆ, ಅದು ಕೈ ಸಿಗೋದಿಲ್ಲ.
ಟೀಚರ್ ಸರ್ ನಮ್ಮ ಮಾತು ಕೇಳೋದಿಲ್ಲ ಸರ್, ಅಟೆಂಡೆನ್ಸ್ ಕೊಡಿ, ನಿಮ್ಮ ಪಾಠ ಯಾರಿಗೆ ಬೇಕು ಸರ್, ಈಗ ಇಂಟರ್ನೆಟ್ ಇದೆ, ಓದ್ಕೊಳ್ತೇವೆ, ನಿಮ್ಮ ಪಾಠ ಕೇಳೋ ಇಲ್ಲ, ಅಟೆಂಡೆನ್ಸ್ ಕೊಡಿ ಅಷ್ಟೇ.
ಅಷ್ಟೇ.
ಅದು ಬಂದು ಕೂತ್ಕೊಳ್ತೇವೆ, ಮನೆ ಪಾಠ ಮಾಡಿ ಹೋಗಿ, ಕೇಳ್ತೀವೋ ಇಲ್ವೋ ನೀವೇ ವರಿ ಮಾಡ್ಕೊಳ್ತೇವೆ.
ಅಷ್ಟೇ. <laughs> Right sir. S, ಇಷ್ಟೊತ್ತು ಸರ್ ಸಾಕಷ್ಟು ಇನ್ಫಾರ್ಮೇಶನ್ ಸುದೀರ್ಘವಾಗಿ ನೀಡಿದ್ರು. ಅಂದರೆ ಯಾವ ಥರ ಸಮಾಜದ ಬದಲಾವಣೆ, ವ್ಯಕ್ತಿತ್ವದ ಬದಲಾವಣೆ ನಮ್ಮ ಒಂದು ಮಾನಸಿಕ ಆರೋಗ್ಯದ ಮೇಲೆ ಎಫೆಕ್ಟ್ ಮಾಡ್ತಾ ಇದೆ ಅನ್ನುವಂಥ ಒಂದು ವಿಚಾರವನ್ನ ತಿಳಿಸಿದ್ರು. ಸೊ ಇದರಿಂದ ಸಾಕಷ್ಟು ನಾವು ತಿಳ್ಕೊಂಡು ಬದಲಾವಣೆ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನ ಪಡಬೇಕು. ಅಂದರೆ ನಮ್ಮ ಮಕ್ಕಳಿಗೆ ಯಾವ ಥರದ ಒಂದು ಪಾಠ ಸಿಗ್ತಿದೆ ಅದನ್ನು ಅಬ್ಸರ್ವ್ ಮಾಡಿ ಅವರಲ್ಲೂ ಬದಲಾವಣೆ ತರುವಂಥ ಕೆಲಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರವನ್ನ ಸಮಾಜದ ಮಾನಸಿಕತೆ ಬಗ್ಗೆ, ಸಮಾಜದ ಒಂದು Mental Health ಬಗ್ಗೆ ಸರ್ ಸುದೀರ್ಘವಾಗಿ ಹೇಳಿದ್ದಾರೆ. I hope ಇದು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಪದ್ಮಶ್ರೀ ಪುರಸ್ಕೃತರಾದ CR Chandrashekar sir ಇವತ್ತು RedFM Kannada page ವಿಶೇಷವಾಗಿ ನಮ್ಮ ಜೊತೆಗೆ ಅವ್ರ ಒಪಿನಿಯನ್ ಶೇರ್ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನಾನು ನಿಮ್ಮ RJ Vani, Red FM ಕಲಬುರಗಿಯಿಂದ. ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.